ತಿಂಗಳೇ ಶ್ರೀನಿವಾಸಪುರ ತಾಲೂಕು ರೋಣೂರು ಹೋಬಳಿ ಶ್ರೀನಿವಾಸಪುರಕ್ಕೆ ಸೇರಿದ್ದು ಗಟ್ಟು ಗಟ್ಟಂತೆ ಗೆಲುಗಟ್ಟು ಶ್ರೀನಿವಾಸಪುರ ಇದ್ದಿತ್ತು. ಪಾಪುನಪಳ್ಳಿ ಅಂತ ಹೆಸರಿತ್ತು. ರಾಕ್ಷಸರ ಕಾಲದಲ್ಲಿ ಯುದ್ಧಗಳಾಗಿ ಅವೇ ನಾವು ನೋಡಿಲ್ಲ, ಯುದ್ಧಗಳಾಗಿ ಶ್ರೀನಿವಾಸಪುರ ಈ ಕಡೆಗೆ ಬಂದುಬಿಟ್ಟಿತ್ತು. ಅಲ್ಲಿ ಸಾಧುಗಳು ತಪಸ್ಸು ಮಾಡಿರೋ ಜಾಗ ಇವು ಹಾಲುಗಳಲ್ಲಿ ಒಂದೊಂದು ಹಾಲಲ್ಲಿ ಒಬ್ಬೊಬ್ಬರು ಸತ್ತು ಇದು ಮಾಡಿದ್ರು. 4.5 ಜಾಗ ಇತ್ತು, 6 ಅಡಿ ಹಾಲು ನ್ಯಾಚುರಲ್ ಇತ್ತು. ಅದು ತಾವು 7 ಅಡಿ ಮಾಡಿ ನಾವು ಒಂದೊಂದು ಜಾಗದಲ್ಲಿ ಒಂದೊಂದು ವಿಗ್ರಹ ಇಟ್ಟಿದ್ದೀವಿ. 40 ರಕ ಇಟ್ಟಿದ್ದೀವಿ. ಇವತ್ತು ಒಂದು 4 ರಕ ಇಡ್ತಿದ್ವಿ. ಈ ಮುಂದಿನ ತಿಂಗಳಲ್ಲಿ ಎಲ್ಲ ಒಳಗಡೆನೆ ಒಳಗಡೆ ಹೋಗಿ ಆಚೆ ಈಚೆ ಬರಬೇಕಂತ ಗಾಲಿನೂ ಬರೋದು ಕೂಡುಮಲ್ಲು ಕೈವಾರದಿಂದ. ಇದು ಅದ್ಭುತ ಪವಾಡ ಅಂದರೆ ನಮ್ಮ ಹತ್ರ ಇರೋ ಗುರುಗಳು ಅಘೋರಿಗಳು ಎಲ್ಲ ದುಡ್ಡು ಎಲ್ಲ ಆಗ್ತಾ ಇರೋದು ಔಟ್ ಆಫಿಂದ. ಅವು ಅಘೋರಿಗಳೇ ಅಘೋರಿಗಳೇ ಕೆಲಸ ಮಾಡೋದು, ಅಘೋರಿಗಳೇ ಸ್ವಾಮಿಗಳೇ ಮಾಡೋದು. ಎಲ್ಲ ಸ್ವಾಮಿಗಳಿಂದ ನಮ್ಮ ಈ ಶ್ರೀನಿವಾಸಪುರ ತಾಲೂಕು ಈ ಕರ್ನಾಟಕದಲ್ಲಿ ಎಲ್ಲೂ ಔಟ್ ಆಫ್ ಎಲ್ಲೂ ಇಲ್ಲಂತೆ. ಅಂಥ ಒಂದು ಅದ್ಭುತ ಒಂದು ಯಾತ್ರಾ ಸ್ಥಳ ನಮ್ಮ ಇಂಡಿಯಾದಲ್ಲೂ ಒಂದು ಆಗಲಿ ಅಂತ ನಮಗೇನು ದೇವರು ಇಚ್ಛೆ ಕೊಟ್ಟಿದ್ದಾರೆ. ನಮಗೊಂದು ಏನೋ ಒಂದೊಂದು ಶಕ್ತಿ ಏನೋ ಕೊಟ್ಟು ಅಲ್ಲಿ ಪೂಜೆ ಮಾಡಂತಿದ್ದಾರೆ. ನಾವಲ್ಲಿ ಮಾಡ್ತಾಯಿದ್ವಿ. ಇಂಥವ್ರ ದಶೆಯಿಂದ ಏನೇನು ಬೇಕೋ ಅಲ್ಲಿಗೆ ಗುಟ್ಟೆ ಮೇಲೆಗೆ ಎಲ್ಲರೂ ಬಂದು ಸಹಕಾರ ಮಾಡಿ ಮಾಡೋದಕ್ಕೆ ಒಂದು ಇದು ಮಾಡಿ ಇದಿದೆ. ಕಾರಣ ಏನಂದರೆ, ಕಲ್ಯಾಣೋತ್ಸವ ಮಾಡಿದರು ಕೋಲಾರಲ್ಲಿ. ನಾನು ನೋಡಿದೆ, ತಿರುಪತಿಯಿಂದ ಕಲ್ಯಾಣ ವಿಗ್ರಹಗಳು ತರ್ತಾಯಿದ್ರು. ಬೇಡ, ನಮ್ಮ ದೇವಸ್ಥಾನ ಎಲ್ಲ ತಂದು ಬರೋಣ ಅಂತ ನಮ್ಮ ದೇವಸ್ಥಾನಕ್ಕೆ ವಿಗ್ರಹಗಳು ತಂದಿದ್ದೀವಿ. ಆಮೇಲೆ ನಮ್ಮ ಅಣ್ಣನಿಗೆ ಒಂದು ಫೋನ್ ಮಾಡಿ ಹೇಳಿದ್ವು, ಅಣ್ಣ ತಾಲಿಗಳು ತಕೊಂಡು ಬರ್ಬೇಕು ಕಲ್ಯಾಣ.
ನೇಮ್ ಹೇಳಿ, ನೇಮ್ ಹೆಸರು ಹೇಳಿ.
ಸಿಎಂ ಶ್ರೀನಾಥ್ ಅಂತ ನಮ್ಮ ತಾಲೂಕಿಗೆ ನಮ್ಗೆ ಮಾರ್ಕೆಟು ದೊಡ್ಡದು. ನಾವು ಅವ್ರ ಹತ್ರ ಶಿಷ್ಯರಾಗಿದ್ದೆವು. ನಮಗೊಂದು ಕಲ್ಯಾಣೋತ್ಸವ ನೀನು ಅಲ್ಲಿ ಮಾಡಿದೆ ಇಲ್ಲಿ ಮಾಡಬೇಕು ಅಂತ ಹೇಳಿದ್ರು. ಅವರು ದಯವಿಟ್ಟು ಎಲ್ಲ ತಗೊಂಡು ಬಂದು ಕಲ್ಯಾಣೋತ್ಸವ ಕೊಟ್ಟು ತಾಳಿ ಎಲ್ಲ ಕೊಟ್ಟು ಇವಾಗ ತಾಳಿ ನಮ್ಮ ಕೈ ಕೊಟ್ಟಿದ್ದಾರೆ. ಅವರು ನಾಳೆ ಬರ್ತಾರೆ. ಇದು ಪ್ರೋಗ್ರಾಮು ಯಶಸ್ವಿ ಮಾಡೋದಕ್ಕೆ ಅವ್ರನ್ನ ಮಾಡಿ ಅಂತ ಹೇಳಿದ್ವಿ. ಎಲ್ಲ ಕರ್ನಾಟಕದ ಹಿಂದೂಗಳೆಲ್ಲ ಸೇರಿ ಒಂದು ಅದನ್ನು ಯಶಸ್ವಿ ಮಾಡಬೇಕು. ನಿನ್ನ ಮಗ ನಾನು ಬಡವನಾಗಿ ಮಾಡ್ತಾಯಿದ್ದೀನಿ. ನಿಮ್ಮ ದಶೆಯಿಂದ ಇನ್ನು 2 ವರ್ಷ ಇನ್ನು ಕಾಲು ಭಾಗ ಇದೆ. ಕಾಲು ಭಾಗದಲ್ಲಿ ನೀವೇನಾದರೂ ಸ್ವಲ್ಪ ನಮಗೆ ಸಪೋರ್ಟ್ ಮಾಡಿದ್ರೆ ಒಂದು ವಿಗ್ರಹ ಒಂದು ಹಾಲು ನಾವು ದುಡ್ಡು ತಗೊಳ್ಳಲ್ಲ. ಇಲ್ವಾ ನಿಮ್ಮ ಕೈಯಲ್ಲಿ ಅರ್ಧ ಹಾಕಿದ್ರೆ ನಾವು ಅರ್ಧ ಹಾಕ್ತೀವಿ. ಅರ್ಧ ಹಾಕಿ ಮಾಡೋಣ ಅಂತ ನಮಗೊಂದು ಇಚ್ಛೆ ಇದೆ. ಆ ಇಚ್ಛೆಯಿಂದ ನಾವು ಇಲ್ಲಿಗೆ ಬಂದಿದ್ದೀವಿ.